Br Patil audio ಸ್ಫೋಟದ ಬೆನ್ನಲ್ಲೇ ಮತ್ತೊಂದು ಆಡಿಯೋ ವೈರಲ್ ಆಗಿದೆ. ವಸತಿ ಇಲಾಖೆಯಲ್ಲಿ ಹಣ ಕೊಟ್ರೇನೆ ಸೂರು ಸಿಗುತ್ತೆ ಅಂತ ಶಾಸಕರೊಬ್ಬರ ಆಪ್ತರು ಹೇಳಿರುವಂತ ವೈರಲ್ ಅಂದ್ರೆ ವಿಡಿಯೋ ಆಡಿಯೋ ಸ್ಫೋಟಗೊಂಡಿದೆ. ಇದೀಗ ಈ ವಿಚಾರ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ವಸತಿ ಇಲಾಖೆಯ ಭ್ರಷ್ಟಾಚಾರದ ಮತ್ತೊಂದು ಆಡಿಯೋ ವೈರಲ್. ವಸತಿ ಇಲಾಖೆಯಲ್ಲಿ ಹಣ ಕೊಟ್ರೆ ಮಾತ್ರ ಸಿಗುತ್ತಾ ಬಡವರಿಗೆ ಸೂರು? ಕಾಂಗ್ರೆಸ್ ಹಿರಿಯ ಶಾಸಕ br Patil ಆಡಿಯೋ ಬೆನ್ನಲ್ಲೇ ಮತ್ತೊಂದು ಆಡಿಯೋ ವೈರಲ್ ಆಗಿದೆ. ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿರೋದು ಸತ್ಯಾನ ಅನ್ನೋ ಅನುಮಾನಗಳು ಶುರುವಾಗಿದೆ. ಇಲಾಖೆಗೆ ಹಣ ಕೊಟ್ರೇನೆ ಮನೆಗಳು ರಿಲೀಸ್ ಆಗುತ್ತೆ ಅಂತ ಆಡಿಯೋದಲ್ಲಿ ಬಹಿರಂಗವಾಗಿದೆ.
ಇವತ್ತಿ ಪಂಚಾಯತಿ ಮನೆಗಳು ಬಂದಿಲ್ಲ.
ಹಾಂ ಅಣ್ಣ.
ನಾವು MLA ಕೋಟಾದಿಂದ ರೊಕ್ಕ ಕೊಟ್ಟು ತರಾಕತ್ತೇವು.
MLA ಕೋಟದಿಂದ ಅಣ್ಣ.
ಹಾಂ.
ಹಾಂ.
ಅಪ್ಪ ಪಂಚಾಯತಿ ಮನೆಗಳು ಅದ್ರ ಬರೋದು ಆಗ್ಯದ. ಯಾಕಂದ್ರೆ ನಾವು 3 ವರ್ಷ ಮೆಂಬರ್ ಆಗಿ ಒಂದು ಮನೆ ಬಂದ ನನಗೆ, ಒಂದೇ ಮನೆ.
ಒಂದೇ ಮನೆ ಬಂದ ಆಯ್ತು.
ಹಾಂ, ಮತ್ತು ಒಂದು ಮನೆ ಬಂದದ, ಬಡಗೆ ಬಡಗೆ ಕಸಪರ ಹಾಕಿ ನೀವು ಒಂದೇ ಮನೆ.
ಹಾಂ.
ಈಗ ಏನದಲ್ಲ, ಇವು ರೊಕ್ಕ ಕೊಟ್ಟು ತರತ್ತೇವು.
ಹಾಂ.
ಅದಕ್ಕೆ ಏನದಲ್ಲ, ನಾನು ನಿಮ್ಮ ಅಪ್ಪರಿಗೆ ಭೇಟಿಯಾಗಿ ಹೇಳಿದ್ದೆ.
ಈ ಆಡಿಯೋ ವಿಜಯಪುರದ ನಾಗಠಾಣ ಕ್ಷೇತ್ರದ ಶಾಸಕ ವಿಠಲ್ ಕಟಕದೊಂಡ ಅವರ ಆಪ್ತ ವಿಠಲ್ ಬಗಲಿಯದ್ದು ಎನ್ನಲಾಗ್ತಿದೆ. ಈ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಸದ್ದು ಮಾಡ್ತಿದೆ. ಈಗ ಮನೆಗಳು ರಿಲೀಸ್ ಆಗ್ತಿಲ್ಲ, 40,000 ಹಣ ಕೊಟ್ರೆ ಮಾತ್ರ ನಿಮಗೆ ಮನೆ ಸಿಗುತ್ತೆ ಅಂತ ವಿಠಲ್ ಬಗಲಿ ಹೇಳಿದ್ದಾರೆ. ಫಲಾನುಭವಿ ಜೊತೆ ಮಾತನಾಡಿರೋ ಆಡಿಯೋ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಸದ್ದು ಮಾಡ್ತಿದೆ. ಆಡಿಯೋ ವೈರಲ್ ಬಗ್ಗೆ ನಾಗಠಾಣ ಶಾಸಕ ವಿಠಲ್ ಕಟಕದೊಂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಠಲ್ ಬಗಲಿ ಈ ಮೊದಲು ಸಿಂದಗಿ ಶಾಸಕರ ಆಪ್ತ ಕಾರ್ಯದರ್ಶಿಯಾಗಿದ್ರು. ಬೆಂಗಳೂರಿನಲ್ಲಿರುವ ಕಚೇರಿಗಳ ಬಗ್ಗೆ ಅವರಿಗೆ ಮಾಹಿತಿ ಇರೋದ್ರಿಂದ ನನ್ನ ಆಪ್ತ ಸಹಾಯಕನಾಗಿ ತೆಗೆದುಕೊಂಡಿದ್ದೆ. ಅವನು ಯಾವತ್ತೂ ವಸತಿ ಯೋಜನೆಗಳ ಬಗ್ಗೆ ನನ್ನ ಬಳಿ ಮಾತನಾಡಿಲ್ಲ. ಒಂದು ವೇಳೆ ತಪ್ಪು ಮಾಡಿದ್ರೆ ಕ್ರಮ ಕೈಗೊಳ್ಳುತ್ತೇವೆ. ನನಗೂ ಅದಕ್ಕೂ ಸಂಬಂಧ ಇದೆ ಅಂತ ಸಾಬೀತು ಆದ್ರೆ ನಾನು ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತೀನಿ ಅಂದಿದ್ದಾರೆ.
ವಿಠಲ್ ಬಗಲಿ ಏನು ಮಾಡ್ಯಾನೋ ನನಗಂತೂ ಗೊತ್ತಿಲ್ಲ. ನಮ್ಮ ಕ್ಷೇತ್ರದಲ್ಲಿ ನಾವು ಮನೆ ನಿಮಗೆ ವಿನಂತಿ ಏನು ಮಾಡ್ಕೋತೀನಪ್ಪ ಅಂದ್ರೆ, ಒಬ್ಬನೇ ಒಬ್ಬ ಮೆಂಬರ್ ಆಗಲಿ ಅಥವಾ ಫಲಾನುಭವಿ ಆಗಲಿ ಬಂದು ಕಟಕದೊಂಡವ್ರು ರೊಕ್ಕ ತಗೊಂಡಾರ ಅಂತ ಹೇಳಿದ್ರೆ ನಾನು ನನ್ನ ಕ್ಷೇತ್ರದ ಪ್ರತಿನಿಧಿತ್ವಕ್ಕೆ ರಾಜೀನಾಮೆ ಕೊಡ್ತೀನಿ. ಅಷ್ಟು ಗ್ಯಾರಂಟಿ, ಅಷ್ಟು ಶ್ಯೂರ್ ಇದ್ದೀನಿ ನಾನು. ಯಾವುದೇ ಒಂದೇ ಒಂದು ಪೈಸೆ ಕೊಟ್ಟಿನಿ ಅಂತ ಹೇಳಿದ್ರೆ ರಾಜೀನಾಮೆ ಕೊಡ್ತೀನಿ ನಾನು. ನನ್ನ ಈಗ ಸದ್ಯ ನನ್ನ MLAಗೆ ರಾಜೀನಾಮೆ ಕೊಡ್ತೀನಿ ನಾನು.
ಒಂದ್ ಕಡೆ br Patil ಆರೋಪ, ಮತ್ತೊಂದ್ ಕಡೆ ಶಾಸಕನ ಆಪ್ತನ ಆಡಿಯೋ ವೈರಲ್ ವಿಚಾರ ಬಿಜೆಪಿಗೆ ಬ್ರಹ್ಮಾಸ್ತ್ರ ಕೊಟ್ಟಂತಿದೆ. ಬಡವರು ಒಂದು ಸೂರಿಗಾಗಿ ಎಷ್ಟೋ ದಿನದಿಂದ ಕನಸು ಕಂಡಿರುತ್ತಾರೆ. ಆದ್ರೆ ಇಲಾಖೆಗಳಲ್ಲಿ ಇಂಥ ಭ್ರಷ್ಟ ವ್ಯವಸ್ಥೆ ನೋಡಿ ಮನೆ ಸಿಗೋದು ಅವರಿಗೆ ಡೌಟ್ ಅನ್ಸುತ್ತೆ. ದುಡ್ಡು ಇದ್ದವರಿಗೆ ಮನೆ ಅನ್ನೋದು ಈ ಆಡಿಯೋದಲ್ಲಿ ಗೊತ್ತಾಗ್ತಿದೆ. Deepak Shinde, guarantee news, Vijayapura.